ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. ಇವತ್ತು ಪೂರ್ತಿ ದಿನ ನನ್ನ ಜೊತೆಗಿರಿ. ಆದರೆ ನನ್ನ ಡೈಲಿ ರುಟೀನ್ ತೋರಿಸೋದಾಗಲಿ recipe ತೋರಿಸೋದಾಗಲಿ ಏನೂ ಇರಲ್ಲ. ಇವತ್ತಿನ ಪೂರ್ತಿ ಮಾತುಕತೆ ನಿಮ್ಮ ಜೊತೆಗೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ದಿನದಲ್ಲಿ 24 ತಾಸಿರುತ್ತೆ ಅಂತ. ಆ 24 ತಾಸನ್ನ ಮೂರು ಭಾಗವಾಗಿ ನಾವು ಡಿವೈಡ್ ಮಾಡಿದ್ರೆ 8 ಗಂಟೆ ಮಲಗ್ಬೋದು, 8 ಗಂಟೆ ಕೆಲಸ ಮಾಡ್ಬೋದು, ಇನ್ನು 8 ಗಂಟೆ ನಮಗಿಷ್ಟ ಬಂದಿದ್ದ ಒಂದು ಪಾರ್ಟ್ ಟೈಮ್ ಜಾಬ್ ಅಥವಾ ಇಷ್ಟ ಬಂದ ಒಂದು ಮನೆಯ ಕೆಲಸ ಅಥವಾ ಹಾಬಿನ ನಾವು ಅಳವಡಿಸ್ಕೋಬೋದು. ಈ ಮಾತನ್ನು ನಾನು ಮಕ್ಕಳಿಗೆ ಹೇಳ್ತಾ ಇದ್ದೆ, 8 ಗಂಟೆ ಓದಿ, 8 ಗಂಟೆ ಆಟ ಆಡಿ, 8 ಗಂಟೆ ಮಲಗಿ ಅಂತ. ಅಂದರೆ ಅವ್ರಿಗಿಷ್ಟ ಬಂದಿದ್ದ ಕೆಲಸ ಮಾಡ್ಬೋದು ಅಂತ. ಇದು ಮಕ್ಕಳಿಗಷ್ಟೇನಾ ಅಥವಾ ಕೆಲಸ ಮಾಡೋರ್ಗಷ್ಟೇನಾ? ಇಲ್ಲ, ಈ ರೂಲ್ನ ನಾವು ವರ್ಕಿಂಗ್ ವುಮೆನ್ ಅಥವಾ home ಮೇಕರ್ಸ್ ಯಾರಿಗಾದರೂ ಇದು ಅಪ್ಲೈ ಆಗುತ್ತೆ. ಪ್ರತಿಯೊಬ್ಬ home ಮೇಕರ್ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ವರ್ಕಿಂಗ್ ವುಮೆನ್ನೇ. Because ಅವಳು ಕೂಡ ಅವಳಿಗೆ ಅನುಕೂಲ ಆಗುವಂಥ ಒಂದು ಟೈಮ್ ಟೇಬಲ್ನ ಹಾಕ್ಕೊಂಡು ಅದಕ್ಕೆ ತಕ್ಕಂಗೆ ಕೆಲಸಗಳನ್ನು ಮಾಡಿಕೊಂಡು ಎಲ್ಲದನ್ನು ಮ್ಯಾನೇಜ್ ಮಾಡಬೇಕು. ಮನೇಲಿ ಒಬ್ಬ ಮೇಡ್ ಇಟ್ಕೊಂಡ್ರೆ ಅವಳು ಮಾಡುವಂಥ ಎಲ್ಲ ಕೆಲಸನೂ ನಾವು ಮಾಡಬೇಕು, ಜೊತೆಗೆ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಹಾಗೆ ಪ್ರತಿಯೊಂದ್ರ ಬಗ್ಗೆ, ಮಕ್ಕಳ ಬಗ್ಗೆ, ಹಸ್ಬೆಂಡ್ ಬಗ್ಗೆ, ಎಲ್ಲದ್ರ ಬಗ್ಗೆ ಕೇರ್ ಮಾಡಬೇಕು. ಇಲ್ಲಿ ನೀವು ನನ್ನ ಬೆಳಗ್ಗಿನ ರುಟೀನ್ 4:45ರಿಂದ ನೋಡ್ತಾ ಇದ್ದೀರಾ. ನಂದು ಧ್ಯಾನ ಆಗಲಿ, ಮಾರ್ನಿಂಗಿಂದ ನೈಟ್ವರೆಗೂ ನಾನು ಏನೇನು ಮಾಡ್ತೀನಿ ಅನ್ನೋದಿರುತ್ತೆ. ಆದರೆ ಯಾವುದ್ರ ಬಗ್ಗೆನೂ ನಾನಿಲ್ಲಿ ಎಕ್ಸ್ಪ್ಲನೇಷನ್ ಕೊಡಲ್ಲ. ನಿಮ್ಗೆ ಆಲ್ರೆಡಿ ಇದೆಲ್ಲದನ್ನು ನಾನು ಸುಮಾರು ಸಲ ತೋರಿಸಿದ್ದೀನಿ. ಓಕೆ, ಸೊ ಪ್ರತಿಯೊಬ್ಬರಿಗೂ ಒಂದು ರುಟೀನ್ ಅಂತ ಇರುತ್ತೆ. ಸೊ ನಾನು ಇದನ್ನು ನಿಮ್ಮನ್ನು ಕೂಡ, home ಮೇಕರ್ಸ್ನೂ ಕೂಡ ವರ್ಕಿಂಗ್ ವುಮೆನ್ ಅಂತಲೇ ಕನ್ಸಿಡರ್ ಮಾಡಿ ಇವತ್ತಿನ ಈ ವ್ಲಾಗನ್ನು ನಿಮಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ತುಂಬ ಜನರಿಗೆ ಒಂದು ಕಾಮನ್ ಆಗಿ ತುಂಬ ಸುಲಭವಾಗಿ ಸಿಗುವಂಥ ಒಂದೇ ಒಂದು ಕಾರಣ ಅಂದರೆ ಟೈಮ್ ಇಲ್ಲ. ಹೌದು, ಟೈಮ್ ಎಲ್ಲೂ ಕೊಂಡ್ಕೊಂಬರೋಕ್ಕಾಗಲ್ಲ. ಇರೋ 24 ಗಂಟೆಯಲ್ಲಿ ನಮಗೋಸ್ಕರ ಟೈಮ್ ನಾವು ಮಾಡಿಕೊಳ್ಳೇಬೇಕು. 40 ಕ್ರಾಸ್ ಆಗ್ತಾ ಇದ್ದಂಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಡೆಫಿಷಿಯನ್ಸೀಸ್ ಕಾಡೋಕ್ಕೆ ಶುರು ಆಗುತ್ತೆ. ಯಾವತ್ತಾದರೂ ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನನಗೆ ಯಾವ ಡಯಾಬಿಟೀಸ್ ಇಲ್ಲ, BP ಇಲ್ಲ, ಏನೂ ಇಲ್ಲ, ಆದರೆ ಸುಸ್ತಾಗುತ್ತೆ. ಸುಸ್ತಾಗೋಕ್ಕೆ ಏನು ಕಾರಣ? ನೀವು ಮಾಡೋ ಕೆಲಸ ಅಷ್ಟೇ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ನಿಮಗೆ vitamin D deficiency, B12 deficiency ಇಲ್ಲ ಐರನ್ ಡೆಫಿಷಿಯನ್ಸಿ, ಯಾವ ಡೆಫಿಷಿಯನ್ಸಿ ಇದ್ದರೂ ಕೂಡ ನಿಮಗೆ ಸುಸ್ತಾಗುತ್ತೆ. ಇದ್ರ ಬಗ್ಗೆ ಯಾವತ್ತಾದರೂ ತಿಳ್ಕೊಂಡಿದ್ದೀರಾ? ಅಕ್ಷಿ ಅಂದ ತಕ್ಷಣ ಮಕ್ಕಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಓಡೋ ನಾವು ತಾಯಂದರು ನಮ್ಮ ಬಗ್ಗೆ ಯಾವಾಗ ಕೇರ್ ಮಾಡಬೇಕು?
ಹಾಸ್ಪಿಟಲ್ಗೆ ಒಂದು ಸಲ ಭೇಟಿ ಕೊಟ್ಟು ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿಸಿ, ನಿಮ್ಮಲ್ಲಿರುವಂಥ ಡೆಫಿಷಿಯನ್ಸಿಗಳನ್ನು ತಿಳ್ಕೊಳ್ಳಿ. ಅದಕ್ಕೇನು ಊಟ ಉಪಚಾರಗಳನ್ನು ತಿದ್ಕೋಬೇಕು ಅಥವಾ ಯಾವುದೋ ಒಂದು ಸಪ್ಲಿಮೆಂಟ್ಸ್ ಅಂದರೆ ಮಾತ್ರೆಗಳನ್ನು ತಗೋಬೇಕು. ಇದನ್ನು ಒಬ್ಬ ಡಾಕ್ಟರ್ ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ. ಇಲ್ಲಿ ನಾನು ಯಾವುದ್ರ ಬಗ್ಗೆನೂ ಹೇಳ್ತಾ ಇಲ್ಲ, ಇದು ನಿಮಗೆ ಬಿಟ್ಟಿದ್ದು. ನೀವು ಯಾವ ರೀತಿಯಲ್ಲಿ ನಿರ್ಧಾರ ತಗೊಂಡು ನಿಮ್ಮ ಆರೋಗ್ಯನ ಸುಧಾರಿಸ್ಕೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ದಯವಿಟ್ಟು ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಆದಷ್ಟು ಬೇಗ ನಿಮ್ಮ ಬಾಡಿಯಲ್ಲಿ ಯಾವ ಡೆಫಿಷಿಯನ್ಸಿ ಇದೆ ಅಂತ ತಿಳ್ಕೊಳ್ಳಿ. ನಮ್ಮ ಬಾಡಿಯಲ್ಲಿ ಡೆಫಿಷಿಯನ್ಸಿ ಅಂದರೆ ಬ್ಲಡ್ಡಲ್ಲಿ ಡೆಫಿಷಿಯನ್ಸೀಸ್ ಕಾಣಿಸೋಕೆ ಶುರು ಆದಾಗ ನಮಗಲ್ಲಿ ಹೇರ್ ಫಾಲ್ ಆಗುತ್ತೆ, ಸ್ಕಿನ್ನೆಲ್ಲ ಡಲ್ ಆಗುತ್ತೆ, ಜಾಯಿಂಟ್ಸ್ ಪೇನ್ ಶುರು ಆಗುತ್ತೆ, ಆರ್ಥ್ರೈಟಿಸ್ ಶುರು ಆಗಿರುತ್ತೆ. ಯಾವುದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ. ಯಾವಾಗ ಕೇಳಿದ್ರು ಟೈಮ್ ಇಲ್ಲ, ಸುಸ್ತು. ಅದೇ ನಾವು ಆ್ಯಕ್ಟಿವ್ ಆಗಿದ್ದಾಗ ಬೆಳಗ್ಗೆ 4:45 ಎದ್ದು ನಮಗೋಸ್ಕರ 15 ನಿಮಿಷ ಧ್ಯಾನ ಮಾಡ್ಬೋದು. ಆ 15 ನಿಮಿಷ ಇಡೀ ದಿನ ನಿಮ್ಮನ್ನು ಆ್ಯಕ್ಟಿವ್ ಆಗಿಡೋಕ್ಕೆ ಸಹಾಯ ಮಾಡುತ್ತೆ. ಇಡೀ ದಿನ ನಿಮ್ಮ ಕೆಲಸಗಳು ಸರಾಗವಾಗಿ ಸಾಗ್ತಾ ಹೋಗುತ್ತೆ. 15 ನಿಮಿಷ ಧ್ಯಾನ, ಆನಂತರ ನಿಮ್ಮ ಕೆಲಸಗಳು ಚಟುವಟಿಕೆಗಳನ್ನು ಶುರು ಮಾಡ್ಕೋಬೋದು. ಅದ್ರ ಜೊತೆಗೆ ಬಿಸಿ ನೀರು ಕುಡಿಯೋದು, ಕೆಲವರಿಗೆ ನಿಂಬೆಹಣ್ಣಿನ ನೀರು, ಕೆಲವರು ಎಳ್ನೀರು, ಕುಂಬಳಕಾಯಿ ಜ್ಯೂಸು, ಬೆಳಗ್ಗೆ ನೀವು ಏನನ್ನು ಕುಡಿಬೇಕು ಅಂದ್ಕೋತೀರೋ ಅದನ್ನು ನೀವು ಮಾಡ್ಕೊಂಡು ಕುಡಿಬೋದು. Because ನಿಮಗೋಸ್ಕರ ಟೈಮ್ ಕೊಡ್ಲಿಕ್ಕಂತಲೇ ನೀವು ಬೆಳಗ್ಗೆ ಬೇಗ ಎದ್ದಿದ್ದೀರ. ನೋಡಿ, ಮಧ್ಯಾಹ್ನ ರೆಸ್ಟ್ ಮಾಡಿ ಅಂದರೆ ಎಚ್ಚರ ತಪ್ಪಿ ಮಲ್ಗೋದಲ್ಲ. ರೆಸ್ಟ್ ಅಂದರೆ ನಾವು ಬೆಡ್ ಮೇಲೆ ಸ್ಟ್ರೈಟಾಗಿ ಮಲಗಿ, ದಿಂಬನ್ನು ಹಾಕಬೇಡಿ, ಸ್ಟ್ರೈಟಾಗಿ ಮಲಗಿ. ಆಗ ನಿಮಗೆ ಬೆನ್ನಿಗೆ ತಕ್ಕಂಥ ರೆಸ್ಟ್ ಸಿಗುತ್ತೆ. ಇಲ್ಲಿ ಮಡಿಕೆಯಲ್ಲಿ ಅನ್ನನ ಮಾಡ್ತಾಯಿದ್ದೀನಿ. ನನಗೆ ಯಾರೋ ಮೊನ್ನೆ ಸಜೆಸ್ಟ್ ಮಾಡಿದ್ರಿ ಅಲ್ವಾ, ಬರೀ ಮಿಲೆಟ್ಸ್ ತಿನ್ನಬೇಡಿ ಅಂತ. ಇಲ್ಲ ಇಲ್ಲ, ವಾರದಲ್ಲಿ 2 ಮಿಲೆಟು 2 ದಿನ ಮಾತ್ರ ಮಾಡ್ತಾ ಇರೋದು. ನಮ್ಮ ಮನೇಲಿ ಆದಷ್ಟು ಮುದ್ದೆ, ರೊಟ್ಟಿ, ಚಪಾತಿ ರೊಟೇಷನಲ್ಲಿ ಆಗ್ತಾ ಇರುತ್ತೆ. ಹಾಗೆ ಅದ್ರ ಮಧ್ಯದಲ್ಲಿ ಮಿಲೆಟ್ ಇರುತ್ತೆ. ಹಾಗೆ ಒಂದೊಂದು ದಿನ ಯಾವಾಗಾದರೂ ವಾರದಲ್ಲಿ ಒಂದಿನ ರೈಸ್ ಮಾಡಿದಾಗ ಚಪಾತಿ ಅಥವಾ ಮುದ್ದೆ ಸ್ವಲ್ಪ ತಿಂದು ಒಂದು ಚಿಕ್ಕ ಬೌಲಷ್ಟು ರೈಸ್ನ ಊಟ ಮಾಡ್ತೀವಿ. ಇಲ್ಲಿ ರೈಸ್ ಮಾಡುವಾಗ ಅನ್ನಕ್ಕೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. Because ಅದು ನಮಗೆ ಬೇಕಾದಂಥ ಒಳ್ಳೆಯ ಕೊಲೆಸ್ಟ್ರಾಲ್ ಅಥವಾ ಕಾರ್ಬೋಹೈಡ್ರೇಟ್ನ ಅದು ಸಪ್ಲೈ ಮಾಡುತ್ತೆ. ಹಾಗೆ ಇಲ್ಲಿ ನಮ್ಮ ತೋಟದಲ್ಲಿ, ನಮ್ಮ ಗಾರ್ಡನಲ್ಲಿ ಬಿಟ್ಟಂಥ ಚಿಕ್ಕ ಚಿಕ್ಕ ಹಾಗಲಕಾಯಿ ತೊಳೆದು ಹಾಕಿದ್ದೀನಿ ಬಟ್ಟೆ ಮೇಲೆ. ನಾಳೆ ಪಲ್ಯ ಮಾಡಬೇಕಿತ್ತು. ಹಾಗೆ ಜವಳಿಕಾಯಿ ಪಲ್ಯ, ಎರಡರದ್ದು ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡು ಆಮೇಲೆ ಇದನ್ನೆಲ್ಲ clean ಮಾಡಿ ಫಸ್ಟ್ ಯಾವಾಗಲೂ ತೊಳೀರಿ. ತೊಳೆದು ಗಾಳಿಗೆ ಹಾಕಿಬಿಟ್ಟು ಆನಂತರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹುರ್ಕೊಳ್ಳೋದಿದ್ರೆ ಹುರ್ಕೊಳ್ಳಿ. ಮೊದಲೇ ಹೆಚ್ಚಿಟ್ಕೊಂಡು ಆಮೇಲೆ ತೊಳೆಯೋಕೆ ಹೋದರೆ ಅದರಲ್ಲಿರೋ ಎಲ್ಲ ನ್ಯೂಟ್ರಿಯೆಂಟ್ಸ್ ಹೊರಟೋಗುತ್ತೆ. ದಯವಿಟ್ಟು ಈ ಸಾಲನ್ನು ಮಾತ್ರ ಮರಿಬೇಡಿ, ನೆನ್ಪಿಟ್ಕೊಂಡು ಫಾಲೋ ಮಾಡಿ. ನಾನು ಹೇಳಿದ್ನಲ್ಲ, ಯಾವ recipe ಬಗ್ಗೆನೂ ಹೇಳ್ತಾ ಇಲ್ಲ. ನಾನಿವತ್ತು ಕಂಪ್ಲೀಟಾಗಿ ನಿಮ್ಮ ಜೊತೆ ನಿಮ್ಮ ಬಗ್ಗೆನೇ ಮಾತಾಡ್ಲಿಕ್ಕಂತಲೇ ನಾನು ಈ vlog ನ ಮಾಡ್ತಾಯಿದ್ದೀನಿ.
ಫೋನ್ ಅನ್ನೋದು ಎಷ್ಟು ಮಾರಕವಾಗಿದೆ ಅಂತ ನೀವೇನಾದರೂ ಯೋಚಿಸಿದ್ದೀರಾ? ರಾತ್ರಿ ಮಲ್ಗೋಕ್ಕೆ ಮುಂಚೆ 5 ನಿಮಿಷ ಮೊಬೈಲ್ ನೋಡೋಣ ಅಂತ ಅಂದ್ಕೊಂಡು ಇಟ್ಕೊಂಡ್ರೆ 5 ನಿಮಿಷ 30 ನಿಮಿಷನೂ ಆಗುತ್ತೆ. ಆ 30 ನಿಮಿಷ ನಾವು ನೋಡಿದಂಥ ಆ ಚಿತ್ರಣಗಳು ರಾತ್ರಿ ನಿದ್ರೆನೂ ಕೆಡಿಸುತ್ತೆ, ಮಧ್ಯದಲ್ಲಿ ಎಚ್ಚರ ಆಗುವಾಗೂ ಮಾಡುತ್ತೆ. ಹಾಗೆ ಮೊಬೈಲ್ ಫೋನ್ನ ಪಿಲ್ಲೋ ಕೆಳಗಿಟ್ಕೊಳ್ಳೋದು ರೇಡಿಯೇಷನ್ಸಿಂದ ನಮ್ಮ ಆರೋಗ್ಯಕ್ಕೂ ಹಾನಿ ಉಂಟು ಮಾಡುತ್ತೆ. ಇಷ್ಟೆಲ್ಲ ತೊಂದರೆ ಇದೆ ಅಂದಾಗ ಆ ಮೊಬೈಲ್ ಫೋನ್ನ ನೀವು ಮಲ್ಗೋಕ್ಕೆ ಹೋಗೋಕ್ಕೆ 10 ನಿಮಿಷ ಮುಂಚೆ ದೂರದಲ್ಲಿಟ್ಟು ಮಲಗಿ. ಮೊಬೈಲ್ ನೋಡಿಬಿಟ್ಟು ಮಲಗೋ ಅಭ್ಯಾಸನ ತಪ್ಪಿಸಿ. ನಾನು ಇವತ್ತಿಗೆ 12-13 ದಿನ ಆಯಿತು ಮೊಬೈಲ್ ಚೆಕ್ ಮಾಡಿ ಮಲಗೋದನ್ನು ಬಿಟ್ಟು. ಸೊ ಇವಾಗ ನೆಮ್ಮದಿಯಾಗಿ ನಿದ್ರೆ ಬರ್ತಾ ಇದೆ. ಹಾಗೆ ಬೆಳಗ್ಗೆ ನೀವು ಎದ್ದ ತಕ್ಷಣ ಏನು ಮಾಡ್ತೀರಾ? ಹೌದು, ನಾನು ಕೂಡ ಮೊಬೈಲ್ ಫೋನಲ್ಲೇ ಅಲಾರಾಮ್ ಇಟ್ಟಿರ್ತೀನಿ. ಅಲಾರ್ಮ್ ಆದ ತಕ್ಷಣ ನಾವು ಆಫ್ ಮಾಡಿ ಮೊಬೈಲ್ ಬ್ರೌಸ್ ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ರೀಲ್ಸ್ ನೋಡಿದ್ನ, Instagram ಓಪನ್ ಮಾಡಿದ್ನ, ಇನ್ನು ವಾಟ್ಸಪ್ ಓಪನ್ ಮಾಡಿದ್ನ ಅಂತ ಶುರು ಮಾಡಿಕೊಂಡ್ರೆ ಆ ಹೊತ್ತು ಕಳೆದಿದ್ದೇ ಗೊತ್ತಾಗಲ್ಲ. ಈ ತಪ್ಪುಗಳನ್ನು ಮಾಡಬೇಡಿ ಅಂತ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಪಂಚದಲ್ಲಿ ಸಕ್ಸಸ್ಫುಲ್ ವ್ಯಕ್ತಿಗಳಂದರೆ ಯಾರು? ಯಾರು ಅವರಿಗೆ ಆದ ಒಂದು ಟೈಮ್ ಟೇಬಲ್ನ ಮಾಡಿಕೊಂಡು, ಅವರಿಗೆ ಆದ ಒಂದು ದೂರದೃಷ್ಟಿನ ಇಟ್ಕೊಂಡು ಸಾಧನೆನ ಮಾಡಬೇಕು ಅಂದ್ಕೊಂಡು ಮುನ್ನುಗ್ತಾ ಇರ್ತಾರೋ ಅವ್ರು ಮಾತ್ರ ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ. ನಾವು home ಮೇಕರ್ಸ್ ಅಥವಾ ವರ್ಕಿಂಗ್ ವುಮೆನ್, ನಾವು ಸಕ್ಸಸ್ಫುಲ್ ಆಗ್ಬೋದಾ? 100% ಆಗ್ಬೋದು. ನಿಮ್ಮ ಗಂಡನಿಗೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪತ್ನಿಯಾಗಿ, ಒಳ್ಳೆಯ ತಾಯಿಯಾಗಿ ಅವರ ಭವಿಷ್ಯ ರೂಪಿಸೋದ್ರಲ್ಲಾಗಲಿ ಅಥವಾ ಒಂದು ಮಾದರಿ ಆಗೋದ್ರಲ್ಲಾಗಲಿ ನಾವು ಸಕ್ಸಸ್ಫುಲ್ ಆಗ್ಬೋದು. ಅದಕ್ಕೇನು ಮಾಡಬೇಕು? ದಯವಿಟ್ಟು ಓದೋದನ್ನು, ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಪ್ರತಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದು 2 ಪೇಜ್ ಅಥವಾ 1 ಪೇಜ್ ಓದೋ ಅಭ್ಯಾಸ ಮಾಡ್ಕೊಳ್ಳಿ. ನಾಳೆ ಏನು ಮಾಡಬೇಕು ಅಥವಾ ಈ ವಾರದಲ್ಲಿ ಏನೆಲ್ಲ ಕೆಲಸಗಳಾಗಬೇಕು. ನನಗೂ ಹೋಮ್ವರ್ಕ್ ಇದೆ, ನಾನು ಯೂಟ್ಯೂಬರ್, ನಾನು ವ್ಲಾಗ್ಸ್ ಮಾಡಬೇಕು, ಅದು ನನ್ನ ಡ್ಯೂಟಿ. ಸೊ ಈ ವಾರದಲ್ಲಿ ನಾನು ಯಾವೆಲ್ಲ ವ್ಲಾಗ್ಸ್ನ ಮಾಡಬೇಕು, ನಿಮಗೆ ಯಾವ ಮೆಸೇಜ್ ಕೊಡಬೇಕು ಅಥವಾ ಯಾವ ಇನ್ಫಾರ್ಮೇಷನ್ ನನಗೆ ತುಂಬ ಮುಖ್ಯ ಅನಿಸುತ್ತೆ, ಇದೆಲ್ಲದ್ರ ಕಡೆ ನಾನು ಗಮನ ಹರಿಸಲೇಬೇಕಾಗತ್ತೆ. ಸೊ ನಾನು ಯೂಟ್ಯೂಬರ್ ಅಂದ ತಕ್ಷಣ ನನಗೆ ಕೆಲಸ ಕಡಿಮೆ, ಆಫೀಸ್ಗೆ ಹೋಗೋದಿಲ್ವಲ್ಲ ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಅದೇ ರೀತಿ ನೀವು home ಮೇಕರ್ಸ್ ಅಂದ ತಕ್ಷಣ ನಿಮಗೂ ಕಡಿಮೆ ಕೆಲಸ ಇರೋಲ್ಲ. ಯಾವ ಗ್ರಾಸರಿ ಖಾಲಿಯಾಗಿದೆ, ಯಾವುದು ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಇದೆ, ಯಾವ ತರಕಾರಿ ತೊಗೊಂಡು ಈ ವಾರದಲ್ಲಿ ಬಳಸಬೇಕು, ಪ್ರತಿನಿತ್ಯ 2 ಥರ ತರಕಾರಿ, 2 ಥರ ಹಣ್ಣು ತಿನ್ನಬೇಕು ಅಂತಾರೆ. ಇದನ್ನು ನೀವು ತಿಳ್ಕೊಂಡಿದ್ದೀರಾ, ಪಾಲಿಸ್ತಾ ಇದ್ದೀರಾ? ಇದೆಲ್ಲದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಬೇಕು, ತುಂಬ ತಿಳ್ಕೊಳ್ಬೇಕು. Because ನಮ್ಮ ಜನ್ರೇಷನ್ ಆಲ್ರೆಡಿ ಅರ್ಧ ಮುಗಿಸಿದ್ದೀವಿ, ನೆಕ್ಸ್ಟ್ ಜನ್ರೇಷನಿಗೆ ನಾವು ಏನು ಕೊಡ್ತಾ ಇದ್ದೀವಿ ಅಥವಾ ಏನು ತಿದ್ದಿ ಹೇಳಬೇಕು ಅದ್ರ ಕಡೆ ಹೆಚ್ಚಿನ ಗಮನ ನಾವು ವಹಿಸಬೇಕಾಗತ್ತೆ. ಪುಟ್ಟ ಸಜೆಷನ್ ಕೊಡ್ತೀನಿ. ನಾಳೆ ಬೆಳಗ್ಗಿಂದ ಸಂಜೆವರೆಗೂ ಯಾವ್ಯಾವ ಕೆಲಸ ನಾನು ಮಾಡಬೇಕು ಅಂತ ಒಂದು ಟು do list ಅಂತ ಮಾಡ್ಕೊಳ್ಳಿ, ಒಂದು ಲಿಸ್ಟ್ ಮಾಡಿ.
ಆ ಲಿಸ್ಟಲ್ಲಿ ಎಷ್ಟು ಸಾಧ್ಯ ಅಷ್ಟು ಕೆಲಸಗಳನ್ನು ಬರ್ಕೊಳ್ಳಿ. ಅಂದರೆ ಅದೆಲ್ಲ ಸಾಧ್ಯನಾ ಅಂತ ಯೋಚಿಸ್ಬೇಡಿ. 10 ಬರೆದಿದ್ರೆ ಅದರಲ್ಲಿ 2 ಕೆಲಸನ ಕಂಪ್ಲೀಟಾಗಿ ನೀವು ಮುಗಿಸಿದ್ರೆ ಅದರಲ್ಲಿ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂತ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಆ ಟು do list ಮಾಡಿ ನೆಕ್ಸ್ಟ್ ಡೇ ನೀವು ಯಾವ ಕೆಲಸನ ಕಂಪ್ಲೀಟ್ ಮಾಡ್ತಿರಲ್ಲ ಅದಕ್ಕೊಂದು ಟಿಕ್ ಹಾಕಿ. ಸೊ ಇನ್ನು ಬಾಕಿ ಉಳಿದಿರೋ ಕೆಲಸನ ನೆಕ್ಸ್ಟ್ ಡೇಗೆ ಮಿಸ್ ಮಾಡದೆ ಪೋಸ್ಟ್ಪೋನ್ ಮಾಡಿ, ಅದು ನೆಕ್ಸ್ಟ್ ಡೇ ಮಾಡಲೇಬೇಕು ಅಂತ. ಈ ಥರ ನಾವು 10 ಕೆಲಸ ನಮ್ಮ ತಲೆಯಲ್ಲಿದ್ದಾಗ ಎರಡನ್ನಾದರೂ ಕಂಪ್ಲೀಟಾಗಿ ಮುಗಿಸಿದಾಗ ನಿಜವಾಗ್ಲೂ ನಮ್ಮ life ಎಷ್ಟು ಈಸಿ ಆಗುತ್ತೆ. ಆ 10 ಕೆಲಸ ಒಂದು 2ರಿಂದ 3 ದಿನದಲ್ಲಿ ಎಲ್ಲ ಮುಗಿದೋಯ್ತು ಅಂದರೆ ನೆಕ್ಸ್ಟ್ ವೀಕಿಂದ ಆ ಕೆಲಸಗಳಿರಲ್ಲ. ನಮಗೋಸ್ಕರ ತುಂಬ ಸಮಯ ಸಿಕ್ಕುತ್ತೆ. ಆ ಸಿಕ್ಕ ಸಮಯ ಏನು ಮಾಡ್ಬೋದು? ಈ ನಿಮ್ಮ ಹಾಬೀಸಿಗೆ ಅಥವಾ ನಿಮಗೆ ಇಂಟ್ರೆಸ್ಟೆಡ್ ಟಾಸ್ಕ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡಿ. ನೀವು ಆನ್ಲೈನಲ್ಲಿ ಏನೆಲ್ಲ ಕಲಿಬೋದು, ಏನೆಲ್ಲ ತಿಳ್ಕೊಬೋದು, ನಿಮಗಿಷ್ಟನಾ, ನೀವು ನ್ಯೂಸ್ ನೋಡಬೇಕಾ, ಅದನ್ನು ಕೂಡ ಮಾಡ್ಬೋದು. ಪ್ರತಿಯೊಂದಕ್ಕೂ ನೀವೇ ರೆಸ್ಪಾನ್ಸಿಬಲ್, ಪ್ರತಿಯೊಂದಕ್ಕೂ ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವೇ ಜವಾಬ್ದಾರರು. ಅದನ್ನು ಅಳವಡಿಸ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ನೀವು ಮೊದಲು ತಿಳ್ಕೊಬೇಕಾಗತ್ತೆ. ಕೆಲಸಗಳ ಬಗ್ಗೆ ಹೇಳ್ತಾ ಹೇಳ್ತಾ ನಿಮ್ಮ ಬಗ್ಗೆನೇ ನಾನು ಮರ್ತೆ. ನಿಮಗೋಸ್ಕರ ನೀವೇನು ಮಾಡ್ತಾಯಿದ್ದೀರಾ? ಫಿಸಿಕಲ್ ಹೆಲ್ತಿಗೆ, ಮೆಂಟಲ್ ಹೆಲ್ತಿಗೆ ನೀವು ಸಮಯ ಕೊಡ್ತಾ ಇದ್ದೀರಾ? ಒಂದು ಮೆಡಿಟೇಷನ್, ಒಂದು ಎಕ್ಸಸೈಸ್, ವಾಕಿಂಗ್, ಡಯಟ್ ಏನು ಮಾಡ್ತಾಯಿದ್ದೀರಾ? ಇದ್ರ ಕಡೆ ಗಮನ ಹರಿಸೋರು ಯಾರು? ನಿಮ್ಮ ಹಸ್ಬೆಂಡ್ ಬಂದು ನೀನು ನಾಳೆ ಬೆಳಗ್ಗೆ ಮೆಡಿಟೇಷನ್ ಮಾಡು, ಇದನ್ನು ತಿನ್ನು ಅಂತ ಯಾವ ಹಸ್ಬೆಂಡು 100ರಲ್ಲಿ 90 ಪೀಪಲ್ ಹೇಳಲ್ಲ. ಇನ್ನು 10 luckiest husband, I means wives ಅವರ ಹಸ್ಬೆಂಡ್ ಬಂದು ಹೇಳ್ತಾರೆ. ಸೊ ಯಾರೋ ನಮ್ಮನ್ನು, ಅಂದರೆ ಯಾರೋ ಅನ್ನೋದಕ್ಕಿಂತ ನಮ್ಮ ಮನೆಯವರಾಗಲಿ ಯಾರೇ ಆಗಲಿ, ಯಾರಾದರೂ ಒಬ್ಬರು ನನ್ನ ಬಗ್ಗೆ ಕೇರ್ ತಗೋಬೇಕು ಅನ್ನೋದನ್ನು ಮೊದಲು ಬಿಡಿ. ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಮೆಂಟಲ್ ಹೆಲ್ತ್ಗೆ ನೀವೇ ಜವಾಬ್ದಾರರು. ನಿಮಗೆ ಯಾವ ಫೋನಲ್ಲಿ ಬಂದ ಯಾವುದೋ ಒಂದು ಮೆಸೇಜ್, ಒಂದು ಕಾಲ್ ನಿಮ್ಮನ್ನು ತುಂಬಾ ಟ್ರಬಲ್ ಕೊಡ್ತಾ ಇರ್ಬೋದು. ಅದರಿಂದ ಆಚೆ ಬರಬೇಕಾಗಿರೋದು ಯಾರು? ಮೊದಲನೆಯ ರೂಲ್, ನೆಗ್ಲೆಕ್ಟ್ ಮಾಡೋದು ಕಲ್ತ್ಕೊಳ್ಳಿ. ಇಂಪಾರ್ಟೆಂಟ್ ನಿಮ್ಮ ಲೈಫ್ಗೆ, ನಿಮ್ಮ ಫ್ಯಾಮಿಲಿಗೆ ಏನು ಮುಖ್ಯ ಅದನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಮೊದಲ ಪ್ರಾಮುಖ್ಯತೆನ, ಆದ್ಯತೆನ ಕೊಡಿ. ಆ ನಂತರ ನಿಮಗೆ ಅರ್ಥ ಆಗುತ್ತೆ, ಬರ್ತಾ ಬರ್ತಾ ನಿಮಗೆ ಯಾವುದು ಮ್ಯಾಟ್ರ್ ಆಗಲ್ಲ. ಯಾವ ದೊಡ್ಡ ಕಷ್ಟಗಳು ಬಂದ್ರೂ ತುಂಬ ಸುಲಭವಾಗಿ, ಧೈರ್ಯವಾಗಿ ಅದನ್ನು ನೀವು ಎದುರಿಸ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಮಧ್ಯಾಹ್ನ ಮಜ್ಜಿಗೆ ಕುಡಿಲಿಲ್ಲ, ಸಂಜೆ ಯೋಗ ಮುಗಿಸಿ ಮಜ್ಜಿಗೆನ ಕುಡಿತಾ ಇದ್ದೀನಿ. ಅಂದರೆ 4:30 ಟೈಮಲ್ಲಿ ನಾನು ಮಜ್ಜಿಗೆ ಕುಡಿತಾ ಇದ್ದೀನಿ. ನನಗೆ ಯಾರೂ ಹೇಳಬೇಕಿಲ್ಲ, ನಿಮಗೂ ಯಾರೂ ಹೇಳಬೇಕಾಗಿಲ್ಲ. ನಿಮ್ಮ ಒಂದು ಡಯಟ್ ಆಗಲಿ, ನಿಮ್ಮ food ಹ್ಯಾಬಿಟ್ಸ್ ನೀವು ಒಂದು ವಾರ ಅನ್ನೋದರಲ್ಲಿ ನೀವೇ ಕಲ್ತ್ಕೊಳ್ತೀರ ಯಾವ ರೀತಿ ನಾನು ಮೇಂಟೈನ್ ಮಾಡ್ಕೋಬೇಕು, ಯಾವ ರೀತಿ ನಾನು ಆರೋಗ್ಯವಾಗಿರಬೇಕು ಅಂತ. ಮೆಂಟಲ್ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ನಮ್ಮ ಸುತ್ತಮುತ್ತ ಇರೋವಂಥ ನಮ್ಮ ಸ್ನೇಹಿತರು ಅಥವಾ ನಮ್ಮ ಬಂಧು ಬಳಗ ಚೆನ್ನಾಗಿರಬೇಕು. ಯಾವಾಗಲೂ ಲೈಕ್ ಮೈಂಡೆಡ್ ಅಥವಾ ಪಾಸಿಟಿವ್ ಪೀಪಲ್ ಜೊತೆ ಹೆಚ್ಚು ಇಂಟ್ರ್ಯಾಕ್ಟ್ ಮಾಡಿ. ಅದು ಸಂಬಂಧಿಕರಾಗಬೇಕಂತಿಲ್ಲ, ಫ್ರೆಂಡ್ಸ್ ಅಂತ ಇಲ್ಲ. ನೀವು ಒಂದು ಯೂಟ್ಯೂಬ್ ಓಪನ್ ಮಾಡಿದ್ರೂ ಒಬ್ಬ ಪಾಸಿಟಿವ್ ವ್ಯಕ್ತಿನ ಫಾಲೋ ಮಾಡಿ, ಅವರು ಹೇಳುವಂಥ ಕೆಲವು ಮಾತುಗಳನ್ನ ಕೇಳಿಸ್ಕೊಳ್ತಾ ಹೋಗಿ. ಅದು ಸಾಹಿತ್ಯ ಇರ್ಬೋದು, ರಾಜಕೀಯ ಇರ್ಬೋದು, ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ಬರು ತುಂಬಾ life ಮೇಲೆ ಇಂಪ್ಯಾಕ್ಟ್ ಮಾಡ್ತಾರೆ. ಈ ರೀತಿ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ನೀವು ಇಷ್ಟಪಡೋದಕ್ಕೆ ಸ್ವಲ್ಪ ಸಮಯನ ಕೊಡ್ತಾ ಬಂದರೆ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಆಗ್ತಾ ಬರುತ್ತೆ. ಅದನ್ನು ನೀವು ಮುಂದೆ ಗಮನಿಸ್ತೀರ ಕೂಡ. ಟೈಮ್ ಟೇಬಲ್ ಹಾಕ್ಕೊಂಡು ನೀವು ನಿಮ್ಮ ರುಟೀನ್ ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಬೇಗ ಅನ್ಸೋಕ್ಕೆ ಶುರು ಆಗುತ್ತೆ, ನನ್ನ ಹತ್ರ ಎಷ್ಟೊಂದು ಟೈಮ್ ಇದೆ ಅಂತ. ಆ ಟೈಮಲ್ಲಿ ನಾನು ಏನು ಮಾಡಬೇಕು, ಯಾವ ರೀತಿ ಆ ಟೈಮ್ನ ಉಳಿಸ್ಕೋಬೇಕು ಅಥವಾ ಬಳಸ್ಕೋಬೇಕು ಅನ್ನೋದು ನಿಮಗೊಂದು ಐಡಿಯಾ ಸಿಗ್ತಾ ಹೋಗುತ್ತೆ. ಪ್ರತಿನಿತ್ಯ ನೀವು ಬೆಳಗ್ಗಿನ ಕಾರ್ಯಕ್ರಮಗಳು ಮುಗಿದ ನಂತರ ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸ್ಕೊಂಡ್ಮೇಲೆ ಅರ್ಧ ಗಂಟೆ ಒಂದು ರೂಮ್, ಅಂದರೆ ನಿಮ್ಮ ಮನೇಲಿ ಎಷ್ಟು ರೂಮ್ಸ್ ಇದೆ, ಇನ್ಕ್ಲೂಡಿಂಗ್ ಬಾತ್ರೂಮ್, ಸ್ಟೋರ್ ರೂಮ್ ಎಲ್ಲ ಸೇರಿಸ್ಕೊಂಡು ಎಷ್ಟು ರೂಮ್ ಇದೆ ಅಂತ ಮೊದಲು ಬರ್ಕೊಳ್ಳಿ. ದಿನಕ್ಕೆ ಒಂದು ರೂಮ್ clean ಮಾಡ್ತೀನಿ, ಅದು ಅರ್ಧ ಗಂಟೆ ಮಾತ್ರ. ಆ ಕ್ಲೀನಿಂಗ್ ಶುರು ಮಾಡ್ಕೊಂಡು ನೋಡಿ, ಭಾಳ ಬೇಗ ಡೀಪ್ ಕ್ಲೀನಿಂಗ್ ಮಾಡೋವಂಥ ಅವಶ್ಯಕತೆ ನಿಮಗೆ ಯಾವತ್ತೂ ಬೀಳಲ್ಲ. ಒಂದು ವಾರ ಈ ರುಟೀನ್ ಫಾಲೋ ಮಾಡಿ ನೋಡಿ. ಬೇಗ ಎದ್ದೇಳೋದು, ನಿಮಗೋಸ್ಕರ ಒಂದು ಮೆಡಿಟೇಷನ್, ಯೋಗ, ಎಕ್ಸಸೈಸ್ ಅಥವಾ ವಾಕಿಂಗ್, ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಕುಡಿಯುವಂಥ ಬಿಸಿನೀರು ಇರ್ಬೋದು, ತಣ್ಣೀರು ಇರ್ಬೋದು ಅಥವಾ ಎಳ್ನೀರು ಇರ್ಬೋದು, ಏನು ಕುಡಿತೀರ ಅದು ನಿಮ್ಮ ಚಾಯ್ಸ್. ಅದನ್ನು ಕುಡಿದು ಅದು ಈ ಟೈಮೆಲ್ಲ ನಿಮಗೋಸ್ಕರ. ಅದಾದ ನಂತರ ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟ್ ಟೈಮ್ಗೆ ಬ್ರೇಕ್ಫಾಸ್ಟ್ ಮಾಡಿ. ಬೇಗನೆ ಎದ್ದಿರೋದ್ರಿಂದ ನಿಮಗೆ ಸ್ನಾನ, ಪೂಜೆ ಎಲ್ಲ ಆಗುತ್ತೆ ಟೈಮ್ಗೆ ಸರಿಯಾಗಿ. ಅದೆಲ್ಲೂ ಆದಾಗ ನಿಮಗೆ ಮನಸ್ಸಿಗೆ ಒಂದು ನೆಮ್ಮದಿ. ಸೊ ಇವಾಗ ಏನು ಕೆಲಸ ಮಾಡಲಿ ಅಂತ ಯೋಚನೆ ಮಾಡಿದಾಗ ದಿನಕ್ಕೆ ಒಂದು ರೂಮ್ ಅರ್ಧ ಗಂಟೆ clean ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಬಾತ್ರೂಮಿಂದ ಹಿಡಿದು clean ಮಾಡೋದು ಯಾವತ್ತಿರುತ್ತೋ ಆವತ್ತು ನೀವು ಬಾತ್ರೂಮ್ನ clean ಮಾಡಿಕೊಂಡೇ ಸ್ನಾನ ಮುಗಿಸ್ಕೊಂಡು ಬರ್ಬೋದು. ಯೂಶ್ವಲಿ ಬಾತ್ರೂಮ್ಸ್ನ ಸಂಡೇಗೆ ಹಾಕ್ಕೊಳ್ಳಿ, because ಪೂಜೆ ಸ್ನಾನ ಲೇಟ್ ಆದ್ರೂ ಒಂಚೂರು ನಡೆಯುತ್ತೆ. ಅವತ್ತು ನೀವು ಬಾತ್ರೂಮ್ clean ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ಬೋದು. ಇನ್ನು ಬಾಕಿ ಕಿಚನ್ ಇರ್ಬೋದು, ಸ್ಟೋರ್ ರೂಮ್ ಇರ್ಬೋದು, ಮುಂದಿನ ರೂಮು, ಹಿಂದಿನ ರೂಮು, ಬೆಡ್ರೂಮು ಅಂದ್ಕೊಂಡು ದಿನಕ್ಕೆ ಒಂದು ಅರ್ಧ ಗಂಟೆ ಟೈಮ್ನ ಇನ್ವೆಸ್ಟ್ ಮಾಡಿ clean ಮಾಡೋಕ್ಕೆ. ಇಷ್ಟು ಮಾಡಿದರೆ ಮುಗೀತಾ ಅಂತ ಅಂದ್ಕೊಂಡ್ರೆ ಇಲ್ಲ, ಗ್ರಾಸ್ರಿ ಲಿಸ್ಟ್ ಬರಿಬೇಕು, ತರಕಾರಿ ಲಿಸ್ಟ್ ಬರಿಬೇಕು, ನಾಳೆ ಏನು ಕೆಲಸ ಆಗಬೇಕು ಅಂತ ಬರಿಬೇಕು, ಈ ಮಂತ್ ನಾವು KEB bills ಕಟ್ಟಿದ್ವಾ ಅಂತ ನೋಡಬೇಕು. ಪ್ರತಿಯೊಂದು ನಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ. ಜವಾಬ್ದಾರಿ ಇಲ್ಲ ಅಂದ್ರೂ home ಮೇಕರ್ಸ್ ಆದರೆ ಈ ಜವಾಬ್ದಾರಿಗಳನ್ನು ಕಲ್ತ್ಕೊಳ್ಳಿ, ತಗೊಳ್ಳಿ. ಆಗ ನಾವು ಮೋರ್ ರೆಸ್ಪಾನ್ಸಿಬಲ್, ಹಾಗೆ ಉಳಿತಾಯದ ಬಗ್ಗೆನೂ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ.
ಎಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರೆ, ನಾವು ಬರೀ ಅಡುಗೆ ಮಾಡ್ತಾಯಿದ್ರೆ ನಾವು ಒಂದು ರೀತಿಯಲ್ಲಿ ಮೇಡ್ ಅನ್ನಿಸ್ತೀವಿ. ಮನೇನ ಪ್ರತಿಯೊಂದನ್ನು ನಾವು ಹೋಲ್ಡಿಗೆ ತೊಗೊಂಡು ಮ್ಯಾನೇಜ್ ಮಾಡ್ತಾ ಬಂದಾಗ ನಾವು ಗೊತ್ತಾಗುತ್ತೆ ನಾನು ತುಂಬ ಇಂಪಾರ್ಟೆಂಟ್ ಈ ಮನೆಗೆ ಅಂತ. ನೀವು ನಿಮ್ಮ ಬಗ್ಗೆ ಗೌರವ ಕೊಟ್ಟಾಗಲೇ ಇನ್ನೊಬ್ಬರು ನಿಮಗೆ ಗೌರವಿಸೋದು. ಈ ಮಾತನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಮೊದಲು ನೀವು ನಿಮ್ಮನ್ನು ರೆಸ್ಪೆಕ್ಟ್ ಮಾಡೋದು ಕಲ್ತ್ಕೊಳ್ಳಿ. ಅದರಿಂದ ಬೇರೆಯವರು ನಿಮ್ಮನ್ನು ನೋಡೋರು, ಫಾಲೋ ಮಾಡೋರು ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಈ vlog ಹೇಗನ್ನಿಸ್ತು ನಿಮಗೊಂಚೂರಾದರೂ ನಿಮ್ಮ ಜೀವನದ ಮೇಲೆ ಇಂಪ್ಯಾಕ್ಟ್ ಆಗಿದೆ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೀತಿಯಾದ ಮೋಟಿವೇಶನ್ ವ್ಲಾಗ್ಸ್ ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಬೇಕಾದಲ್ಲಿ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮಗೋಸ್ಕರ ಬದುಕೋದನ್ನು ಕಲೀರಿ ಗೆಳತೀರೆ. ಯಾಕಂದರೆ ಯಾರೋ ಬಂದು ನಮಗೆ ಬುದ್ಧಿ ಹೇಳಿ ನೀವು ಈ ರೀತಿ ಮಾಡಿ ಅಂತ ನಮ್ಮನ್ನು ತಿದ್ದೋರು ಯಾರೂ ಇಲ್ಲ. ನಿಮಗೆ ನೀವೇ ಒಡತಿ, ನಿಮಗೆ ನೀವೇ ಗೆಳತಿ. ನಿಮ್ಮನ್ನು ನೀವು ನಿಮ್ಮಲ್ಲಿ ಕಂಡುಕೊಂಡು ಹುಡುಕಕ್ಕೆ ಶುರು ಮಾಡಿ. ಆರೋಗ್ಯವಾಗಿ ನೆಮ್ಮದಿಯಾಗಿ ಬದುಕಿ. Thank you.